ಹಲೋ ಎಲ್ಲರಿಗೂ ನಮಸ್ಕಾರ, welcome to my channel. ಇವತ್ತಿನ ಈ ಒಂದು ಬೆಂಗಳೂರು ಜರ್ನಿ ಫಸ್ಟಲ್ಲಿ ನಾನು ಜಸ್ಟ್ ಬೆಂಗಳೂರು ಬಸ್ಸನ್ನು ಹತ್ತಿ ಯಾವ ರೀತಿ ಬೆಂಗಳೂರನ್ನ ರೀಚ್ ಆಗಿ ಸೊ ರೂಮ್ವರೆಗೂ ರೀಚ್ ಆಗಿದ್ದನ್ನು ಈ ವಿಡಿಯೋದಲ್ಲಿ ನೀವು ನೋಡ್ಕೋಬೋದು. ಇದು ನನಗೆ ನ್ಯೂ ಜರ್ನಿನೇ ಅಂತ ಹೇಳ್ಬೋದು. ಸಡನ್ನಾಗಿ ಈ ಒಂದು ಆಫರ್ ಬಂತು. ಈ ಒಂದು ಆಫರ್ ಬರೋದ್ರಿಂದ ಏನೋ ಒಂದು ರೀತಿ ಖುಷಿ. ಇದು ಏನು ಎತ್ತ ಅಂತ ಸೊ ನೀವು ಕಮೆಂಟ್ ಮಾಡಿ ಹೇಳಿದ್ರೆ ನಾನು ವಿಡಿಯೋ ಮಾಡ್ತೀನಿ. ಏನಂತ ಅಂತ ಹೇಳೋಂಗಿಲ್ಲ, ಸಡನ್ನಾಗಿ ಈ ರೀತಿ ಹೋಗಬೇಕಾಯ್ತು. ನೋಡೋಣ, ನೆಕ್ಸ್ಟ್ ಬ್ಲಾಗಲ್ಲಿ ಹೇಳ್ತೀನಿ. ಇದು ಒಂದು ರೀತಿ ಸೀಕ್ರೆಟ್ ಆ್ಯಂಡ್ ಕ್ಯೂರಿಯಾಸಿಟಿ ನಿಮ್ಮಲ್ಲಿ ಇರಬೇಕು ಅಂತ ನಾನು ಇಷ್ಟಪಡ್ತೀನಿ. We are L bus seven thirty eight o'clock ಬಿಡ್ತು. ಸ್ಲೀಪರ್ ಕೋಚ್ ಇದು. ಊಟಕ್ಕೆ ಅಂತ ನಿಲ್ಲಿಸಿದ್ರು, ಅದಕ್ಕೋಸ್ಕರ ಲೈಟ್ ಆನ್ ಆಗಿತ್ತು. ನೋಡ್ತಿರ್ಬೋದು ಎಷ್ಟು ಚಂದ ಅಂದರೆ ಆ ಕಡೆ ಈ ಕಡೆ ಪರ್ದ. ಇದು ನನಗೆ ನ್ಯೂ ಎಕ್ಸ್ಪೀರಿಯನ್ಸ್ ಅಂತ ತೋರಿಸ್ತಾ ಇದ್ದೀನಿ ಮತ್ತು ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ನಿಮಗೆಲ್ಲ ಯಾರ್ಯಾರಿಗೆ ನ್ಯೂ ಎಕ್ಸ್ಪೀರಿಯನ್ಸ್ ಆಗಿತ್ತು ಅನ್ನೋದನ್ನು ಕಮೆಂಟ್ ಮಾಡಿ ಹೇಳಿ. ಆನಂತರ ನಾನು ಈ ರೀತಿ ಹೋಗಿದ್ದು ಫಸ್ಟ್ ಟೈಮ್, ಅದು ಒಬ್ಬಳೇ. ನಮ್ಮ ಒಂದು ಫ್ರೆಂಡ್ಸ್ ಅಂದರೆ ನಾವು ನಮ್ಮ ಒಂದು ಫ್ರೆಂಡ್ಸ್ ಜೊತೆಗೆ ಹೋಗಿದ್ದು ಈ ರೀತಿ ಫಸ್ಟ್ ಟೈಮ್. ಯಾವತ್ತೂ ಕೂಡ ಹಸ್ಬೆಂಡ್ ಮತ್ತು ಮಕ್ಕಳಿಗೆ ಬಿಟ್ಟು ನಾನು ಹೋದವಳಲ್ಲೇ ಇಲ್ಲ. ಸಡನ್ನಾಗಿ ಈ ಒಂದು ಆಫರ್ ಬಂದಿದ್ದರಿಂದ ನಾವು ಹೋಗಬೇಕಾದ್ದು ಒಂದು ಇಂಪಾರ್ಟೆಂಟ್ ಕೆಲಸನೇ ಅಂತ ಹೇಳ್ಬೋದು. ಏನು ಅಂತ ನಾನು ಹೇಳ್ತೀನಿ, ಬಟ್ ಅಲ್ಲಿವರೆಗೂ ಸೀಕ್ರೆಟ್ ಕ್ಯೂರಿಯಾಸಿಟಿ. ಓಕೆ, ಇವಾಗ ಮಾರ್ನಿಂಗು ನಾವು ನೈಟ್ ಏಯ್ಟ್ ಓ ಕ್ಲಾಕ್ ಬಸ್ಸಿಗೆ ಹತ್ತಿದ್ವಲ್ಲ, ಹಾಗೆ ಸೇಮ್ ಟೈಮಿಗೆ ನಾವು ಇಲ್ಲಿ ಇಳ್ಕೊಂಡ್ವಿ. ಬೆಂಗಳೂರಲ್ಲಿ ನಮ್ಗೆ ಯಾವುದೇ ಸ್ಟಾಪ್ ಹೇಳಿದ್ರಲ್ಲ, ಸೊ ಆ ಸ್ಟಾಪಿಗೆ ನಾವು ಇಳ್ಕೊಂಡ್ವಿ. ಇದಾದಮೇಲೆ ನಾವು ನಮಗೆ ಪಿಕಪ್ ಮಾಡಬೇಕು ಅಂತಲೇ ಮೇನ್ ಒಂದು ನಮಗೆ ಯಾವಾಗ ಒಂದು ಕೆಲಸ ವಹಿಸಿದ್ರಲ್ಲ, ಸೊ ಅವರು ನಮಗೆ ಕ ಪಿಕಪ್ ಮಾಡಲಿಕ್ಕೆ ಬಂದರು. ಕಾರಲ್ಲಿ ಹೋಗಿ ಹೋಗ್ತಿದ್ದೀವಿ. ಅವರು ಒಂದು ಸ್ಟೇ ಮಾಡಲಿಕ್ಕೆ ಒಂದು ರೂಮ್ ವ್ಯವಸ್ಥೆನ ಎಲ್ಲ ಮಾಡಿದ್ದಾರೆ. ಹಾಗಾಗಿ ಅಲ್ಲಿ ನಾವು ಒಂದು ಫಿಫ್ಟೀನ್ ಡೇಸ್ ಇರಬೇಕು ಅಂತ ಡಿಸೈಡ್ ಆಗೈತಿ. ಅದಕ್ಕೋಸ್ಕರ ಹೋಗಿ ಕರ್ಕೊಂಡು ಹೋಗಲಿಕ್ಕೆ ಇವ್ರು ಬಂದಿದ್ದರು. ಅದಾದಮೇಲೆ ಆ ಮಾರ್ನಿಂಗ್ ಮಾರ್ನಿಂಗ್ ಆಗಿದ್ದರಿಂದ ಸೊ ಫ್ರೆಶ್ ಅಪ್ ಆಗಲಿ ಅಂಥೇಳಿ ಅಲ್ಲಿ Bengaluru tea first time Bengaluru ಟೀನ ಕುಡಿತಾ ಇದ್ದೀನಿ. ಯಪ್ಪ, ಇಷ್ಟೊಂದು ಗಟ್ಟಿ ಇತ್ತಲ್ಲ, ಸಿಕ್ಕಾಪಟ್ಟೆ ಗಟ್ಟಿ. ಮತ್ತು ಎಷ್ಟಕ್ಕೊಂದು ಚಹಾ ಕೊಡ್ತಾರೆ. ನಾ ಆ್ಯಕ್ಚುಲಿ ಇಷ್ಟಕ್ಕೊಂದು ಚಹಾನೇ ಕುಡ್ದಿಲ್ಲ. ನನಗೆ ನಿಜವಾಗ್ಲೂ ಹೊಸದಿದ್ದು. ನಾನು ಲಾಸ್ಟಿಗೆ ಒಂದು ಸ್ವಲ್ಪ ಬಿಟ್ಟೆ. ಬಟ್ ಚಹಾ ಟೇಸ್ಟ್ ಮಾತ್ರ ಸ್ವಲ್ಪ ಡಿಫ್ರೆಂಟಾಗಿಯೇ ಇತ್ತು. ಗಟ್ಟಿ ಗಟ್ಟಿ, ಆಮೇಲೆ ಚಹಾ ಪುಡಿ ಲೈಟಾಗಿ, ಆಮೇಲೆ ಸಕ್ಕರೆ ಕೂಡ ಮೀಡಿಯಮ್ ಟೇಸ್ಟ್ ಇತ್ತು. ಆದರೆ ಇಷ್ಟ ಆಯಿತು. ಅಲ್ಲಿ ಭಾಳ ಇದ್ದದ ಕಾರಣ ಒಂದು ಸ್ವಲ್ಪ ಚಹಾ ಕೂಡ ಬಿಟ್ಕೊಂಡೆ. ಆಮೇಲೆ ಇನ್ನೊಂದು, ಇವಾಗ ನಾವು ಚಹಾ ಕುಡಿದ್ಬಿಟ್ಟು ನಾಷ್ಟ ಅದು ಏನು ಮಾಡಲಿಲ್ಲ. ಯಾಕಂದರೆ ನಾವು ಎಂಟು ಎಂಟೂವರೆ ಆಗ್ತಾಯಿತ್ತಲ್ಲ ರೀಸೆಂಟ್ಲಿ. ಅಷ್ಟು ಬೇಗ ನಾಷ್ಟ ಮಾಡ್ಕೊಳ್ಳೋದು ಬೇಡ, ರೂಮಿಗೆ ಹೋಗಿ ಹೋಗಿಬಿಟ್ಟು ಫ್ರೆಶಪ್ ಆಗಿ ನಾವು ನಾಷ್ಟ ಮಾಡ್ಕೊಂಡ್ರಾಯ್ತು ಅಂಥೇಳಿ ರೂಮಿಗೆ ರೀಚ್ ಆದ್ವಿ. ರೂಮ್ ರೀಚ್ ಆದಮೇಲೆ ಮನೆ ಥರನೇ ಇದೆ, ಬಹಳ ಚಂದದ, ನಿಮ್ಗೆಲ್ರಿಗೂ ಇಷ್ಟ ಆಗ್ತದೆ. ಆಮೇಲೆ ನನಗೂ ಕೂಡ ಭಾಳ ಇಷ್ಟ ಆಯಿತು. ಮತ್ತು ನಮಗೆ ಈ ರೀತಿ ಮನೆ ಇಷ್ಟು ಒಳ್ಳೆ ಮನೆ ಸಿಗುತ್ತೆ ಅಂತ ಗೊತ್ತಿರಲಿಲ್ಲ. ರೂಮ್ ಥರ ಇದ್ದಿದ್ದರೆ ನಾವು ಇರ್ತಿದ್ವಿ ಇರ್ತಿದ್ವೋ ಇಲ್ಲೋ ಗೊತ್ತಿಲ್ಲ, ಬಟ್ ಇದು ರೂಮ್ ಥರ ಇಲ್ಲ, ದೊಡ್ಡ ಮನೆ ಥರನೇ ಅವ್ರು ನಮಗೆ ಕೊಟ್ಟರು. ಅದಾದಮೇಲೆ ನಮಗೆ ಫುಲ್ ಫ್ರೀಯಾಗಿ ಮತ್ತು ಯಾವುದೇ ರೀತಿ ಪ್ರಾಬ್ಲಮ್ ಅಂತೂ ಆಗಲಿಲ್ಲ. ಭಾಳ ಚಂದ ಜರ್ನಿ ಇತ್ತು. ಅದಾದಮೇಲೆ ರೂಮ್ ಕೂಡ ಭಾಳ ಇಷ್ಟ ಆಯ್ತು ನನಗಂತೂ. ಸರ್ ಕೇಳ್ತಾಯಿದ್ರು ಯಾವ ರೀತಿ ಐತಿ ರೂಮ್ಸು ಏನು ಎತ್ತ ಅಂಥೇಳಿ. ನಾನು ನಾವು ಹೇಳಿದ್ವಿ ಬ್ಯೂಟಿಫುಲ್ ಆಗಿದೆ, ಸೂಪರ್ ಆಗಿದೆ, ಆರಾಮ್ಸೆ ಇರ್ಬೋದು ನಾವಿಲ್ಲಿ ಅಂಥೇಳಿ. ಅಟ್ಯಾಚ್ ಬಾತ್ರೂಮು ಎರಡು ಇದ್ದಾವೆ, ಎರಡು ಬೆಡ್ರೂಮು, ಒಂದು ಕಿಚನು, ಈ ರೀತಿ ಮನೆ ಥರನೇ ಐತಿ. ಮತ್ತು ಮನೆ ಥರ ಇದ್ದಾಗ ಯಾರಿಗೇ ಆಗಲಿ ಬೇಸ್ರ ಆಗೋದಿಲ್ಲ, ಆರಾಮ್ಸೆ ಇರ್ಬೋದಲ್ಲ. ಅದ್ರಾಗ ಬೆಂಗಳೂರಂಥ ಸಿಟಿ ಒಳಗೆ ಮನೆ ಒಂದು ಚಿಕ್ಕ ರೂಮ್ ಸಿಗೋದು ಕಷ್ಟ, ಅಂಥದ್ರಲ್ಲಿ ಇಷ್ಟು ದೊಡ್ಡ ಮನೆ ಸಿಕ್ಕಿರೋದು ನಮ್ಮ ಪುಣ್ಯನೇ ಅಂತ ಹೇಳ್ಬೋದು. ಆ ನಂತರ ಈ ಒಂದು ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. New place, new journey and new video ಇದು ನಿಮಗೆಲ್ಲ ಇಷ್ಟ ಆಗುತ್ತೆ ಅನ್ಕೋತೀನಿ. ಅದಾದಮೇಲೆ ಮತ್ತೆ ನಾವು ರಿಟರ್ನ್ ಹೋಗ್ತಾ ಇದ್ದೀವಿ. ಎದಕ್ಕಂದರೆ ಸೊ ಫಿಲ್ಟರ್ ನೀರು ಇದ್ದಿದ್ದಿಲ್ಲ, ಹಾಗಾಗಿ ಒಂದು ರೌಂಡು ಫಿಲ್ಟರ್ ನೀರು ಎಲ್ಲಿ ಸಿಗುತ್ತೆ ಮತ್ತು ಕಾಯಿಪಲ್ಯ ಎಲ್ಲಿ ಸಿಗ್ತೈತಿ, ಹೋಟೆಲ್ ಎಲ್ಲಿ ಸಿಗ್ತದೆ ಅಂತ ಎಲ್ಲನೂ ಒಂದು ರೌ ಒಂದು ರೌಂಡ್ ಅಪ್ ಹಾಕಿ ಬಂದ್ವಿ. ಒಂದು ರೌಂಡ್ ಅಪ್ ಹಾಕಿ ಬಂದಮೇಲೆ ಈಗ ನಮ್ದು ಏನು ಕೆಲಸ, ರಿಯಾಲಿಟಿ ಏನು ಕೆಲಸದಲ್ಲ ಅದು ಶುರು ಆಗ್ತೈತೆ ನೋಡಿರಿ. ಎರಡು ಬಾಟಲಷ್ಟು ನಮಗೆ ಫಿಲ್ಟರ್ ವಾಟ್ರ್ ಏನೋ ಸಿಕ್ಕು. ಬಂದ್ವಿ. ಬಂದಾದಮೇಲೆ ಗೊತ್ತೈತಲ್ಲ ಮತ್ತೇನು ಶುರು ಹಚ್ಕೊಳ್ಳೋಣ ನಮ್ಮ ಒಂದು ಕೆಲಸಗಳನ್ನು ಅಂಥೇಳಿ. ಎಷ್ಟು ಆಗ್ತಿತ್ತು ಅಷ್ಟು ಆ್ಯಕ್ಚುಲಿ ಕ್ಲೀನ್ ಏನೋ ಇತ್ತು, ಬಟ್ ನಾವು ಇನ್ನೊಂದು ಸತಿ ಕ್ಲೀನ್ ಮಾಡಬೇಕಲ್ಲ, ಯಾಕಂದರೆ ಊಟ ಅಡುಗೆ ಆಮೇಲೆ ಅಡುಗೆ ಆಗಿರ್ಬೋದು, ತಿಂಡಿ ತಿನಿಸುಗಳನ್ನ ಇಟ್ಕೊಳ್ಳಿಕ್ಕೆ ಈ ಕೈ ಆಡಿಸ್ತಿರ್ತೀವಿ, ಅಲ್ಲಲ್ಲಿ ಡಸ್ಟ್ ಇರ್ತಲ್ಲ ಲೈಟಾಗಿ, ಸೊ ಬಳಸ್ತಾ ಇದ್ರೆ ಕ್ಲೀನ್ ಇರ್ತದೆ. ಇದನ್ನು ಕ್ಲೀನ್ ಮಾಡಿ ಕೊಟ್ಟು ಮತ್ತೆ ಟೂ ತ್ರೀ ಡೇಸ್ ಆಗಿತ್ತಲ್ಲ, ಹಾಗಾಗಿ ನಾವು ಮತ್ತೆ ನಮ್ಮ ನಮಗೆ ಒಂದು ಕ್ಲೀನಾಗಿ ಬೇಕಲ್ಲ, ನಮ್ಮ ಮನಸ್ಸಿಗೆ ಒಂದು ಖಾತ್ರಿ ಸಲುವಾಗಿ ಇನ್ನೊಂದು ಸತಿ ನಾನು ಎಲ್ಲನೂ ಕ್ಲೀನಾಗಿ ಒರೆಸ್ಕೊಳಕತ್ತೀನಿ. ಅಲ್ಲಲ್ಲಲ್ಲಿ ಈ ಇರುವೆಗಳದ್ದು ಸಾಲು ಮತ್ತು ಸಾಲು ಸಾಲಾಗಿ ಇರುವೆಗಳು ಏನೇನೋ ಮಣ್ಣು ಅದು ಇದು ತಿಂದು ಇಷ್ಟಿಷ್ಟಿಷ್ಟಿಷ್ಟು ಎಲ್ಲ ಕಡೆಯೂ ಮಣ್ಣು ಮಣ್ಣು ಕಾಣಿಸಾಕತ್ತಿತ್ತು.
ಈ ರೂಮಲ್ಲಿ
ಅದು ನನಗೆ ಇಷ್ಟ ಆಗಲಿಲ್ಲ.
ಕಬೋರ್ಡ್ ಕೊಟ್ಟಿದ್ದಾರೆ. ಸೊ ಈ ರೀತಿ ಅರೇಂಜ್ ಮಾಡ್ಕೊಂಡಿವಿ ಒಂದಿಷ್ಟು ಡ್ರಾರಲ್ಲಿ ಕೆಲವೊಂದು ನನ್ನ ಡ್ರೆಸ್ಗಳು. ಎಸ್, ಈಗ ಆಲ್ಮೋಸ್ಟ್ ಕ್ಲೀನ್ ಎಲ್ಲ ಮಾಡಿದ್ವಿ. ಕೆಲವೊಂದು ಸಾಮಾನು ತರಬೇಕಷ್ಟೇ.
ಇನ್ನು ತೆಗೆದಿಟ್ಕೊಂಡ್ಬಿಡ್ತೀನಿ ಎಲ್ಲನೂ. ಓಕೆ, I hope ಇವತ್ತಿನ ವಿಡಿಯೋ ಇಷ್ಟೇನು. Part one part two video ಮಾಡ್ತೀನಿ.
ಹಂಗೆ ನಮ್ಗೆ ಮನೆ ಬಾಡಿಗೆ ಕೊಡಿಸ್ದವರು ಬಕೆಟು ಮತ್ತು ಟೇಬಲ್ಲು ಜಳಕ ಮಾಡ್ಲಿಕ್ಕೆ ತಂದು ಕೊಟ್ಟಿದ್ದರು ಜಗ್ ಜಗ್ ಜೊತೆಗೆ.
Yes friends, part one part two part three ಮಾಡ್ತೀನಿ. ಅಂದರೆ ಇಲ್ಲಿಗೆ ಇಲ್ಲಿವರೆಗೂ ಬಂದ್ವಿ, ಏನೆಲ್ಲ ಅರೇಂಜ್ಮೆಂಟ್ ಮಾಡ್ಕೊಂಡು ಒಂದಿಷ್ಟು ಕ್ಲೀನಿಂಗನ್ನು ಮಾಡಿಕೊಂಡೆ. I hope ಇವತ್ತಿನ ವೀಡಿಯೋ ನಿಮಗೆ ಇಷ್ಟ ಆಗಿದೆ. ಪ್ಲೀಸ್ ಲೈಕ್ ಮಾಡಿ. ಲಾಂಗ್ ಮಾಡಲಿಕ್ಕೆ ಇಷ್ಟ ಇಲ್ಲ, ಲಾಂಗ್ ವೀಡಿಯೋ ಮಾಡಲಿಕ್ಕೆ ಇಷ್ಟ ಇಲ್ಲ. ಓಕೆ, ಹೊಸದಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಟೀಚರ್ಸ್ಗೆ ನೀವು ಸಪೋರ್ಟ್ ಮಾಡ್ತೀರಾ ಅನ್ನೋದಾದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಟೀಚರ್ಸ್ಗೆ. And okay, thanks for the watching. Take care, bye bye. Tiffin ಮಾಡಲಿಕ್ಕೆ ಹೋಗಬೇಕಲ್ಲ.